किञ्चित् कर्म कर्तुं निविष्टम् इति न कलङ्गं भक्षे इति विशिष्टनिषेधः इति न स्वरूपनिषेधः एव इति तेषाम् आशयः स्यात् यादवर्याणाम् अतः विशिष्टनिषेधस्य उदाहरणं नास्ति अत्र विद्याधीशतीर्थानाम् अभिप्रायः अस्तु कलङ्गकर्मकत्वविशिष्टभक्षणनिषेधः इति भक्षणं विशिष्टं कलङ्गकर्मकत्वं

तत् स्वरूपे एव यत्किञ्चित् कर्मकत्वं निविष्टमिति कृत्वा तत् पृथक् विशेषणं न इति तेषाम् आशयः भवेत्

పరంటు నాస్తి శ్రుతి వదతి అనిషేధే శృత్యేయత నానాత్మనిషేధ అది నాత్మనిషేధే శ్రుత్యా ఉచేత తర్ే నిషేధ్య ధర్మి లాభ నైం నాస్తిస్ ఇది ఆకాంక్షా సత్తు పరంతు ఆకాంక్షా శాంతే పదాంతరం తిేషనిషేధ విశిష్ట నిషేధే అంగీకర్తవ్యసేషణే పరివసానం కర్తవ్యం ఇవే సిద్ధ్యం స్ ఇవే అప్రానిషేధ బ్రహ్మాం పదం బ్రహ్మణి నానామే నాధ తహరణం నదీర్ణమలవద్ స్నాతక సయం వస్తునిషేధ కు అ ಜಿ ಜೀರ್ಣತ್ವ ಮಾಲಿನ್ಯವಿಶಿಷ್ಟಸನ ನಿಷೇಧ ಇ ಕ್ರಿಯೆ ಕುತಃ ಕೇವಲ ವಾಸಸ ನಿಷೇಧ ಅನುಭವ ವಿರುದ್ಧ ನಿಷೇಧಿಸ ಪರಿಯವಸಾನ ಯಥ ಅಂಗೀಕ್ರಿಯೆ ಪ್ರಕೃತೆ ಅಂಗೀಕರ್ತವ್ಯ ಸಾಕ್ಷಾತ್ ಜೀರ್ಣಮ ಸ್ಯಾತ್ ತಿ ಕುರಿ ಆಕಾಂಕ್ಷಾ ಸ್ಯಾತ್ ತಾರನಷೇಧಮಂಗೀಕೃತ ವಿಶೇಷ ಪರಿಯವಸಂಗೀಕ್ರಿಯೆವೇ ಅನಾಶಿಷ್ಟ ನಿಷೇಧ ಇಂಗೀಕೃತ್ಯ तर नाना पर्यवसानीकर्तव्य तदुपरी शाइम नाषेधे युष्मा अप्त निषेधदोषा अस्त कुत भगवती यदि गुणकर्माद ना प्राप्त सैद्व निषेधवुणकर्माद अत अत ना निषेध कथं क्रीय श्र उतर प्रमाण ना प्राप्त ప్రమాణ ప్రమాణయుక్భాది ప్రాప్తి అస్తిరే అస్తివ్ భిన్నస్థన్ దృష్టం లోకే తిన్నమే ఘటపటాదికం తమవే రామకృష్ణాది రూపేషు రూపే భిన్నస్థనస్థిత్ భేద వర్తతే రామకృష్ణాది రూపేషు ఏం తేషు విద్యం గుణకర్మాదీనా పరస్పరం ఏం రామకృష్ణాది ధర్మి సహ భేదీ ప్రమాణాభాస నాన ప్రాప్తమస్తి త ప్రమాణభాస ప్రాప్తాం प्रमाणेन ना प्राप्त नानाषेध क्रीय है प्राप्त निषेधशंका नीति प्रत्युत अषेधशा अषेधदोषा युष्माक वर्तवते कस्ती सर्वंच निषेधा अर्थ ये युष्मा स्वीक्रीय तीना आत्माति स्वर्गदीना नानापदेन प्राप्ति अस्तीीकर्तव्या परंतु स्वर्गदीना प्रमाण अप्राता अतीद्रिया प्राप्ति శ్రుత్యా త్రుత ప్రాప్తాం స్వర్గాదీనా నిషేధు క్రియేదు ఉన్నతవాక్యా అప్రామాణ్యం సార్ ఆశంకా అతి నాకం మతే అప్రాప్త నిషేధశంకా అప్పుష్మన్మతే నానాస్తి భగవతి గుణకర్మాది నానా నిషేధ అర్థి ఇది స్వీకర్తవ్యంక్ వినమా

ಅಲ್ಲಿ ಸ್ವಾತಂತ್ರ್ಯವನ್ನು ಎಲ್ಲಿ ವಿಶೇಷಣ ಅಂತ ಕೊಡ್ತೀರಾ ಗುಣದಲ್ಲಿ ವಿಶೇಷಣವೋ ದೇಹದಲ್ಲಿ ವಿಶೇಷವೋ ದೇಹವತ್ನಲ್ಲಿ ವಿಶೇಷಣವೋ ಅಂತ ಹೇಳಿ ಪ್ರಶ್ನೆ ಒಂದು ವೇಳೆ ಗುಣದಲ್ಲಿ ವಿಶೇಷಣ ಅಂತ ಹೇಳಿದ್ರೆ ಆಗ ಸ್ವತಂತ್ರ ಗುಣದೇಹ ಅಂತ ಇಷ್ಟೇ ಹೇಳಿದ್ರೆ ಸಾಕಿತ್ತು ಅದ್ರಿಂದ ಏಕಪಥ ವ್ಯರ್ಥ ಆಗ್ಬೇಕಾಗುತ್ತೆ ಅನ್ನೋಂತಹ ಶನಿಗೆ ದೇಹದಲ್ಲಿ ವಿಶೇಷಣ ಅಂತ ಹೇಳಿದ್ರೆ ಆಗ ಸ್ವತಂತ್ರ ದೇಹವತ್ತ ವಿಷಯ ಹೇಳಿದ್ರೆ ಸಾಕಿತ್ತು ಗುಣೈಕ ಪದವನ್ನು ಹೇಳಿದ್ವಿ ಅರ್ಥ ಇನ್ನ ದೇಹವತ್ನಲ್ಲಿ ವಿಶೇಷಣ ಅಂತ ಹೇಳಿದ್ರು ಕೂಡ ಗುಣೈಕ ಪದಗಳು ವ್ಯರ್ಥ ಅನ್ನುವಂತಹ ಶಂಕೆ ಇದ್ದೇ ಇದೆ ಅಂತ ಈ ರೀತಿಯಾಗಿ ಆಶಂಕೆ ಮಾಡಿ ಅದಕ್ಕೋಸ್ಕರವಾಗಿ ಸ್ವತಂತ್ರ ಗುಣೇತರ ದೇಹ ಶೂನ್ಯತೆಯ ಸತಿ ಹೇಳಿ ನಾವು ಲಕ್ಷಣವನ್ನು ಮಾಡ್ತೇವೆ ತಥಾಚ ಇಲ್ಲಿ ಸ್ವಾತಂತ್ರ್ಯವನ್ನ ಆ ಅಖಂಡ ಆ ಗುಣೇತರ ದೇಹ ಶೂನ್ಯತ್ವದಲ್ಲಿ ವಿಶೇಷಣ ಅಂತ ಹೇಳಿ ಹೇಳ್ತೇವೆ ಗುಣೇತರ ದೇಹ ಶೂನ್ಯತ್ವ ಅಲ್ಲಿ ಸ್ವಾಮಿಗಳು ಕೇಳಿದ್ದು ಸ್ವಾತಂತ್ರ್ಯಣ ಗುಣೈಕದೇ ಸ್ವಾತಂತ್ರ್ಯ ಸ್ವತಃ ಅನ್ನೋದೇ ಪ್ರತ್ಯೇಕವಾಗಿ ಭಗವಂತನ ರಕ್ಷಣವಾಗುತ್ತಿರುವಾಗ ಅದನ್ನು ಗುಣೈಕ ದೇಹತ್ವದಲ್ಲಿ ಸ್ವತಃ ಸ್ವಾತಂತ್ರ್ಯಣ ಅಂತನ್ನೋದನ್ನು ಯಾಕೆ ವಿಶೇಷಣ ಮಾಡಿ ಹೇಳ್ತಾರೆ ಅಂತ ಸತ್ಯವರ್ತರು ಪ್ರಶ್ನೆಯನ್ನು ಮಾಡಿಕೊಂಡಿದ್ದಾರೆ ಸ್ವತಂತ್ರ ಗುಣೀತರ ದೇಹ ಶೂನ್ಯತ್ವೇಸಿದ ದೇಹತ್ವ ಅನ್ನೋದು ಲಕ್ಷಣದ ಅಭಿಪ್ರಾಯ ಆವಾಗ ವೈಯರ್ತಿ ಇಲ್ಲ ಅಂತ ಹೇಳ್ತಾರೆ ಹಾಗಾದ್ರೆ ಸ್ವಾತಂತ್ರ್ಯ ಎಲ್ಲಿ ಕೊಟ್ಟಾಗಾಯ್ತು ಸ್ವತಂತ್ರ ಗುಣ ಸ್ವತಂತ್ರ

गंधर्प प्रतिपादित देवता नमस्कार से प्रयोजनम् आ सविशेष गंधर्प प्रबोधादिकं केन विशेषणे अधिकृतत्वं यापितम् आ निखिलपुरुषों कुण्डे कदेहम् निर्दोषं अस्योद्भवादितम् आ निर्दो अधिकृतत्वम् आ अचलेश्वर केहि आप्येतवम् नित्यम् स्वार्थ केहि तत्रक शोभनत्वं वाक्ये कीर्तिसमु �

ಅಶೇಷ ಅಶೇಷಾಷ್ಟತೆ ವಿಶೇಷಾಷ್ಟ ಅಶೇಷ ವಿಶೇಷ ವಂದ್ಯತ ಪ್ರಯೋಜಕವಾದಂತಹ ಆದಂತ ಧರ್ಮ ಮತ್ತೆ ਸਰವೋತ್ತಮತ್ವವನ್ನು ಹೇಳಿದ ಹಾಗಾಗುತ್ತದೆ. ಇನ್ನೊಂದು ಕಡೆ ಅದು ವಿಶೇಷಣ ಮಾಡಿದರೆ ಇಲ್ಲಿ ಅಶೇಷ ವಿಶೇಷತೋಪಿ ಆಪ್ತ್ಯಮಂ ಆ ಅಶೇ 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 ಮಂಶೇತೋಪಿ ಆ ಸಹಿತ ಉದ್ಭವಾದಿಕಂ ದದತಿ ಅವಾಂತರ ಅವಾಂತರವೇದ ಅಂತ ಹೇಳಿದ್ರೆ ಈಗ ಆ ಪ್ರಕೃತಿಯ ಪರಿಣಾಮ ಪರಿಣಾಮ ಮತ್ತೆ ನಿತ್ಯವಾದಂತಹ ಲಿಚ್ಚವಾದಂತವನು ಆಕಾಶಕ್ಕೆ ಮೂರ್ತ ಸಂಯೋಗ ರೂಪವಾದಂತಹದ್ದನ್ನ ಮತ್ತೆ ಸ್ಥಿತಿ ಅಂತ ಕಾಲ ಸಂಬಂಧ ಇತ್ಯಾದಿ ರೂಪವಾದಂತಹ ಅವಂತರ ಸಸ್ಯ ಎಂಬಲ್ಲಿ ಸಂಬಂಧ ಮಾತ್ರ ಶಕ್ತಿ ಅಂತ ಹೇಳಿದ್ದಾರೆ ಯಾಕೆ ಇಲ್ಲಿ ವಸ್ತುತಃ ಅಸ್ಮೈ ಉದ್ಧವಾದಿ ತಮ್ಮಂತ ಆಗ್ಬೇಕಿತ್ತು ಅಂತ ಹೇಳಿ ಶಂಕೆ ಯಾಕೆ ಅಂತ ಹೇಳಿದ್ರೆ ಕರ್ಮಣ ಎಂ ಅಭಿಪ್ರಾಯ ಸಹ ಸಂಪ್ರದಾನ ದಾನ ಕರ್ಮಣ ಸಹ ಸಂಪ್ರದಾನ ಸಂಘ ಸ್ಯಾತ್ ತಥಾಚ ಉದ್ಭವಾದಿಕಂ ದದಾತಿ ಹಾಗಾಗಿ ದಾನ ಕರ್ಮ ದಾನ ವಿಷಯತಿನ ಇಚ್ಛಾ ವಿಷಯವಾದದ್ದು ಉಗ್ರವಾದಿಗಳು ಆದ್ರಿಂದಾಗಿ ವಸ್ತುತಃ ಅಲ್ಲಿ ಗಾಂಧದಾತಿ ಎನ್ನುವ ಹಾಗೆ ಚತುರ್ಥಿ ಒಂದು ಅಸ್ಮೈ ಉಗವಾದಿತಮ ಅಂತ ಹೇಳಿ ಪ್ರಯೋಗವನ್ನು ಮಾಡಬೇಕಿತ್ತು ಅಸ್ತ್ಯ ಹೇಳಿ ಪ್ರಯೋಗ ಮಾಡಿದ್ದು ಹೇಗೆ ಹೇಳಿ ಶಂಕೆ ಅದಕ್ಕೋಸ್ಕರವಾಗಿ ಇದು ದಾನವೇ ಅಲ್ಲ ಅಂತ ಹೇಳಿ ಉತ್ತರ ಯಾಕೆ ಅಂತ ಹೇಳಿದ್ರೆ ದಾನ ಅಂತ ಹೇಳಿದ್ರೆ ಸ್ವಸ್ವತ್ವ ನಿವೃತ್ತಿ ಪೂರ್ವಕವಾದಂತಹ ಪರಸ್ವತ್ವ ಆಪಾದನೆ ಅಂತಹ ದಾನ ಇದಾಗ್ಲಿಲ್ಲ ಆದ್ರಿಂದಾಗಿ ಹೇಗೆ ರಜಕಸ್ಯ ವಸ್ತ್ರ ದದಾತಿ ಎನ್ನುವಂತಹ ಸ್ಥಳದಲ್ಲಿ ಸ್ವಸ್ವತ್ವ ನಿವೃತ್ತಿ ಪರಸ್ವತ್ವ ಆಪಾದನೆಗಳು ಇಲ್ಲ ಆದ್ರಿಂದಾಗಿ ಅದನ್ನ ದಾನ ಅಂತ ಕರೆಯೋದಿಲ್ವಾ ಹಾಗೆ ಇದು ದಾನ ಅಲ್ಲ ಆಗಿರೋದ್ರಿಂದಾಗಿ ಇದನ್ನ ಇಲ್ಲಿ ಅಸ್ಮಯ ಅಂತ ಹೇಳಿ ಹೇಳಿದೆ ಅಸ್ಯ ಅಂತ ಹೇಳಿತ್ತು ಅದರ ಮೇಲೆ ಹಾ ಅದರ ಮೇಲೆ ಶಂಕೆ ಅಂತ ಹೇಳಿದ್ರೆ ಈಗ ದಾನ ಅಂತ ಹೇಳಿದ್ರೆ ಪರಸ್ವತ್ವ ಆಪಾದನೆ ಮಾತ್ರ ಯಾಕೆ ಅಭಿಪ್ರಾಯ ದಾತಿ ಇತ್ಯಾದಿ ಸ್ಥಳಗಳಲ್ಲಿ ವಸ್ತುತಃ ಕನ್ಯಾ ದಾನ ಆದ್ರೆ ಸ್ವಸ್ವತ್ವ ನಿವೃತ್ತಿ ಇಲ್ಲ ಕನ್ಯಾಭಿಪ್ರಮಿನಲ್ಲಿ ಪಿತೃ ಸ್ವತ್ವ ಸ್ವನಿರೂಪಿತ ಸ್ವತ್ವ ಇದ್ದೇ ಇದೆ ಅದರಿಂದಾಗಿ ಪರಸ್ವತ್ವ ಆಪಾದನೆಯು ದಾನ ಪರಸ್ವತ್ವ ಇರೋದ್ರಿಂದಾಗಿ ನೀವು ಚತುರ್ಥಿಯನ್ನ ಮಾಡಬೇಕಿತ್ತಲ್ಲ ಅಂತ ಹೇಳಿ ಶಂಕೆ ಅದಕ್ಕೆ ಪರಸ್ವತ್ವ ಆಪಾದನೆಯು ಕೂಡ ಇಲ್ಲಿಲ್ಲ ಯಾಕೆ ಅಂತ ಹೇಳಿದ್ರೆ ಪರಸ್ವತ್ವ ಆಪಾದನ ಪರಸ್ಯ ಯಥೇಷ್ಟ ವಿನಿಯೋಗ ಯೋಗ್ಯತ್ವ ಇರಬೇಕಾದ್ರಲ್ಲಿ ಆದ್ರೆ ಉದ್ಭವಾದಿಗಳಲ್ಲಿ ಯಥೇಷ್ಟ ವಿನಿಯೋಗ ಯೋಗ್ಯತ್ವ ಅನ್ನೋದು ಪ್ರಪಂಚಕ್ಕೆ ಇಲ್ಲ ಅದರಿಂದಾಗಿ ಇದನ್ನ ಹೇಳ್ಲಿಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ಇದು ದಾನ ಅಲ್ಲ ಷಷ್ಠಿಯೇ ಬಂದಿದೆ ಅಂತ ಹೇಳಿ ಉತ್ತರ ಅದರ ಮೇಲೆ ಶಂಕೆ ಅಲ್ಲ ಇಲ್ಲಿ ದಾನ ಅಂತ ಹೇಳಿದ್ರೆ ಪರ ಸಂಬಂಧಿತ್ವ ಮಾತ್ರ ಯಾಕೆ ಶಿಷ್ಯ ಚಪೇಟಿಕಾಂತದಾದಿ ಇತ್ಯಾದಿ ಸ್ಥಳಗಳಲ್ಲಿ ಆ ಅಲ್ಲಿ ಯಥೇಷ್ಟ ನಿಯೋಗ ಯೋಗ್ಯತ್ವ ಇಲ್ಲ ಕೇವಲ ಪರಸಂಬಂಧಿತ್ವ ಅನ್ನೇ ಹೇಳಬೇಕು ತಥಾಚ ತಾರುಷ ಪರಸಂಬಂಧಿತ್ವ ಅಂದ್ರೆ ಶಿಷ್ಯ ಚಪೇಟಿಕಾಂತ ದಾ ಇತ್ಯಾದಿ ಸ್ಥಳಗಳಲ್ಲಿ ಹೇಗಿದೆಯೋ ಅದೇ ರೀತಿ ಪ್ರಭದಲ್ಲಿಯೂ ಕೂಡ ಇರೋದ್ರಿಂದಾಗಿ ಅಸ್ಮೈ ಇಲ್ಲಿಯೂ ಕೂಡ ಚತುರ್ಥಿಯನ್ನೇ ಹೇಳಬೇಕಿತ್ತು ಹಾಗಾಗಿ ಇದು ಕೂಡ ದಾನಾಂತ ಕರೆಸ್ಕೊಳ್ಳುತ್ತೆ ಚತುರ್ಥಿಯನ್ನು ಹೇಳಬೇಕಿತ್ತು ಹೇಳಿದ್ ಹೇಗೆ ಅಂತ ಹೇಳಕ್ಕೆ ಅದಕ್ಕೋಸ್ಕರವಾಗಿ ಯುವಕ್ಷಾತ ಕಾರಕಾಣಿ ಬಹಂತಿ ಇಲ್ಲಿ ಕಾರಕ ಮಾಡಿದ್ರೆ ವ್ಯಕ್ತ ಮಾಡುತ್ತೇವೆ ಶ್ರೋತೃ ಪ್ರಸಕ್ತಿಯಿಂದ ಬಂದು ಅಲ್ಲಿ ಅನುಕೂಲ ವಕ್ತಾದಿ ಮತ್ವದಿಂದ ಪ್ರಾಮಾಣ್ಯವನ್ನೇ ಸಾಧನೆ ಮಾಡಬೇಕು ಮಧ್ಯದಲ್ಲಿ ಯಾಕೆ ಅಂತ ಕೇಳ್ಕೊಂಡು ಕೇಳಿದ್ದಾರೆ ಅನುಕೂಲ ವಕ್ತಾರ ಮಾಡಿದ್ರೆ ಅಪ್ರಯೋಜಕೆ ಬಂದಾಗ ಪುನಃ ನೀವು ಆಪ್ತವಾಕ್ಯತ್ವವನ್ನು ಅಂಗೀಕಾರ ಮಾಡಲೇಬೇಕು ಹಾಗಾಗಿ ಅನುಕೂಲ ವಕ್ತಾರಾದಿ ಮತ್ತದಿಂದಾಗಿ ಆಪ್ತವಾಕ್ಯತ್ವವನ್ನೇ ಸಾಧನೆ ಮಾಡಿ ಅದರಿಂದ ಪ್ರಾಮಾಣ್ಯ ಸಾಧನೆಯನ್ನ ಮಾಡುವುದು ಇದ್ದೇ ಇದೆ ಈಗ ಆ వ్యాప్తిపక్షధర్మత్యో తుల్యవాత్ ఇక ఎత్స్ వ్యాపకం త్యాపకవ్యాపకం తవ్యాపక్యాపక పృథ్వీవ్యాపకం ద్రవ్యం ఘటత్ వ్యాపకం యథా ఏమేవా అత్ర అనుకూలవ్రాదిమత్ వ్యాపక ప్రామాణ్యం అనుకూలవ్రాదిమూ వ్యాపకం ఆప్తవాక్యం ಸದ್ವ್ಯಾಪಕ ಪ್ರಾಮಾಣ್ಯಂ ಅನುಕೂಲ ವಕ್ರಿಗೆ ವ್ಯಾಪಕ ವ್ಯಾಪಕಂ ಬಹತ್ಯಾ ಸಾಕ್ಷಾತ್ ಆಗಿ ಅದನ್ನೇ ಸಾಧನೆ ಮಾಡಬಹುದು ನೀವು ಇಲ್ಲಿ ಪ್ರಾಮಾಣ್ಯವನ್ನು ಸಾಧನೆ ಮಾಡಿದ್ ಯಾಕೆ ಅಷ್ಟೇ ಅಲ್ದೇನೆ ಪರಂಪರೆಯ ಸಾಧನೆ ಮಾಡಿದ್ರೆ ನಿಮಗೆ ಅಂಶ ಸಾಧ್ಯ